Hello, welcome back to our YouTube channel. ಇವತ್ತು ನಾವೆಲ್ಲ ಹೊರಗೆ ಹೊಂಟೀವಿ. ಸೊ ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲದ. ಸೊ ಬರ್ರಿ, ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ತೀನಿ.
ಸರ್ಪ್ರೈಸ್ ಆಗಿ ಕರ್ಕೊಂಡು ಭಾಳ ದಿನದ ಆಸೆ ಇತ್ತಲ್ಲ ನಿಂದು, ಸೊ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಬಾ.
ಹೌದಾ?
ಹಾಂ.
ನಂಗೂ ಗೊತ್ತಿಲ್ಲ, ನಂಗೆ ಗೊತ್ತೈತಿ.
ಗೊತ್ತಿಲ್ಲ. ಇನ್ನೊಂದು ಸರ್ಪ್ರೈಸ್ ಅದು ನಮ್ಮ ಅಪಾರ್ಟ್ಮೆಂಟ್ ಮೇಲೆ ಬ್ಯಾಕ್ ಸೈಡ್ ಗೇಟ್ ಕ್ಲೋಸ್ ಮಾಡಿದ್ದಾರೆ, ಅದು ತೋರಿಸ್ತೀನಿ ಬನ್ನಿ.
ಯಾರ ಮನೆ ಮೇಲೆ?
Back side gate.
ಹಾಂ, ಮಟ ಮಟ ಮಧ್ಯಾಹ್ನ ಹೊಂಟೀವಿ ನಾವು. ಟೈಮ್ 1 ಗಂಟೆ ಮ್ಯಾಲ ಆಗೈತಿ. ಇವತ್ತು ರಜಾ, ಇವತ್ತು ಮಹಾವೀರ್ ಜಯಂತಿ. ಸೊ ಭಾಳ ದಿನದಿಂದ ಅನ್ಕೊಳತ್ತಿದ್ವಿ, ಇವತ್ತು ಟೈಮ್ ಬಂತ.
ನಮ್ಮ ಅಪಾರ್ಟ್ಮೆಂಟ್ ಅದೇ.
ಅಲ್ಲಿ ನೋಡ್ರಿ, ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ ಅದ, ಇಲ್ಲೇ Swimming pool. ಜನ ಅದಾರ, ಬಿಸ್ಲಾಗ ಇರ್ತಾರೋ ಇಲ್ಲೋ ಅನ್ಕೊಂಡಿದ್ದೆ ನಾ. My second experience. ನಾನು ಕಾಲೇಜ್ನಾಗ ಇದ್ದಾಗ ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಇದು ಸೆಕೆಂಡ್ ಟೈಮ್ ಮದ್ವೆ ಆದ್ಮೇಲೆ. ಮೊದ್ಲೇನೋ ತೊಯ್ಸ್ಕೋಬೇಕಂತ ಮೊದ್ಲು ಶವರ್ ಮಾಡ್ಕೊಂಡು ಹೋಗೋಣ ನಮ್ಗೆ ಗೊತ್ತೇ ಇಲ್ಲ. ಇವ್ರು ನೋಡಲಿ.
ಹೋಗಿ ನೀವು ಇಶಾಡ ಬರ್ಲಿ. ಹಾಂ ಆಯ್ತು, ಅಟ್ಟ ಅಟ್ಟೆ ಹೋಗು ಇಶಾಡ, ಹೋಗು. ಹ್ಞೂ, ಹೋಗು ಹೋಗು, ಹಂಗೆ ಹೋಗು, ಮುಂದೆ ಬೀಳು, ಹೋಗು ಇಶಾಡ್, ಹಿಂಗೆ ಕೈಕಾಲು ಬಡಿ. ಹಾಂ ಹೋಗು, ಆ ಕಡೆ ಮುಂದೆ ಹೋಗು. ಹಾಂ, ಹೋಗು. ಹಾಂ ಹೋಗು ಹೋಗು. ಏ ಇದು ಮುಣಸೋದ್ರ ನಡೀತದಲ್ಲ, ಏನಾಗಲ್ಲ.
ಮಾಡ್ರಿ. ಫೋನ್ ಒಳಗ್ ಬಿತ್ತ ಗೊತ್ತಿಲ್ಲ. ಹೆಂಗ್ ಇಶಾಡತ್ತೀರಿ, ನಂಗ್ ಬರಲಾಗೈತಿ
ನಾ ಹಚ್ಚ ಕಡೆ ಹೋಗ್ಲಿ, ನನಗೆ ಆಗಲ್ಲ. ನಾ ಹಚ್ಚ ಕಡೆ ಹೋಗ್ತೀನಿ.
ರೀ. ಜಂಪ್.
ಇಲ್ಲಿ ಬರ್ರಿ ಇಲ್ಲಿ.
ಅಲ್ಲಿ ಗುಂಬಾಳವಲೆ.
ಹೌದಾ?
ಇಟ್ಟ ಫುಲ್ಲ ಹಿಂಗೆ ಈ ಸೈಡ್ ಹಿಂಗ. ಹಾ, ಸುಮ್ಮ. ಆ ಕಡೆ ಹೋಗ್, ಆ ಕಡೆ ದೂರ. ಇಲ್ಲಿಕ ಅಂತ ತಗೋಗ, ಅಂತ ತಗೋ, ಅಂತ ತಗೋ, ಅಲ್ಲಿ ಕೊಡ್ತಾರೆ.
ಹಾಯ್.
ಹಾಂ, ಏರ್ರಿ ಈಗ. ಹಾಂ, ಓಕೆ. ಹಾಂ, ಓಕೆ.
ಯಪ್ಪ, ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡ್ಬೇಕಂತ ಅವ್ರು ಸ್ವಿಮ್ಮಿಂಗ್ ಮಾಡೋದು ತೋರಿಸ್ತೀನಿ ತಡ್ರಿ. ಹ್ಮ್, ಯಾಕೆ ಲಾಸ್ಟ್ ಒಂದ್ಸಲ ಟ್ರೈ ಮಾಡಿ. ಸಾಕೈತರಿ, ಒಲ್ಲ ಅಂತ ದಮ್ ಬರತ್ತದ. ಎಷ್ಟು ಒಂದ್ ಗಂಟೆ ಆಯ್ತು. ಅವ್ರಿನ್ನ ಹೇಳನ್ನತ್ತಿಲ್ಲಲ್ಲ. ನೋಡೋಣ, ಗಾಯ ಆಗಳಿ.
ಬೇಡ ಅಂತ ಬಿಡಮ್ಮ.
ಹೊಂಟೀವಿ ನಾವು, ಮುಗೀತು. ನೀರೊಳಗೆ ಆಟ ಆಟ ಆಡಿ ಸುಸ್ತು ಆಗ್ತದ. ಸೊ ನಾವು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಾಗ ಸಿಗುನು. Until then, bye bye, take care, thanks for watching.